ಒಂದೇ ರಾತ್ರಿಯಲ್ಲಿ ದಕ್ಷಿಣ ಕೊರಿಯಾ ಅತಂತ್ರ, ರಾತ್ರೋರಾತ್ರಿ ಎಮರ್ಜೆನ್ಸಿ ಹೈಡ್ರಾಮಾ. ಯಾಮಾರಿದ್ರೆ ದಕ್ಷಿಣ ಕೊರಿಯಾಲು ಡಿಕ್ಟೇಟರ್ಶಿಪ್. ಸ್ನೇಹಿತರೆ, ಮಂಗಳವಾರ ರಾತ್ರೋರಾತ್ರಿ ದಕ್ಷಿಣ ಕೊರಿಯಾದ ಪ್ರಜಾಪ್ರಭುತ್ವ ನಲುಗಿ ಹೋಯಿತು. ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿರೋ ದೇಶದಲ್ಲಿ ದೊಡ್ಡ ದುರಂತ ಜಸ್ಟ್ ಮಿಸ್. ಶಾಂತವಾಗಿದ್ದ ಅಲ್ಲಿನ ರಸ್ತೆಗಳಲ್ಲಿ ಯುದ್ಧ ಟ್ಯಾಂಕರ್ಗಳು ನುಗ್ಗಿದ್ವು, ಸೇನಾಪಡೆಗಳು ಓಡಾಡಿದ್ವು. ದಶಕಗಳಿಂದ ಕಟ್ಟಿರೋ ದಕ್ಷಿಣ ಕೊರಿಯಾದ ಆರ್ಥಿಕ ಸೂಪರ್ ಪವರ್ ಪರಿಸ್ಥಿತಿ ಸರ್ವನಾಶ ಆಗೋ ಸಿಚುವೇಶನ್ ಅರ್ಧ ರಾತ್ರಿಯಲ್ಲಿ ಬಂದು ಹಂಗೆ ವಾಪಸ್ ಹೋಗಿದೆ ಜಗತ್ತು ಏಳುವಷ್ಟರಲ್ಲಿ. ಅಲ್ಲಿನ ಅಧ್ಯಕ್ಷ Yoon Suk Yeol ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಟಿವಿ ಮುಂದೆ ಬಂದು ನಮ್ಮ ದೇಶ ವಿನಾಶದ ಅಂಚಿಗೆ ಹೋಗ್ತಾ ಇದೆ ದಕ್ಷಿಣ ಕೊರಿಯಾದಲ್ಲಿ. ಉತ್ತರ ಕೊರಿಯಾ ಅಲ್ಲ, ಕಿಮ್ಮುದಲ್ಲ, ದಕ್ಷಿಣ Korea democratic country, technology super power ದಕ್ಷಿಣ ಕೊರಿಯಾ. ಇಲ್ಲಿ ತುರ್ತು ಪರಿಸ್ಥಿತಿ ಜಾರಿ ಮಾಡ್ತಾ ಇದ್ದೀವಿ, Military ರೂಲ್ ಹೇರ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡಿಬಿಟ್ರು. ಇದರ ಬೆನ್ನಲ್ಲೇ ಕೆಲವೇ ಗಂಟೆಗಳಲ್ಲಿ ಪ್ರಜಾಪ್ರಭುತ್ವದ ದೊಡ್ಡ ಯುದ್ಧನೇ ಆಗೋಯ್ತು. ಬರೀ 6 ಗಂಟೆಗಳಲ್ಲಿ ಎಮರ್ಜೆನ್ಸಿ ಅಂತ್ಯನೂ ಆಗೋಯ್ತು. ಹಾಗಿದ್ರೆ ಇದಕ್ಕೆಲ್ಲ ಏನು ಕಾರಣ? ಇದ್ದಕ್ಕಿದ್ದಂತೆ ಅಲ್ಲಿನ ಅಧ್ಯಕ್ಷರು ಎಮರ್ಜೆನ್ಸಿ ಘೋಷಿಸಿದ್ಯಾಕೆ, ಆಮೇಲೆ ವಾಪಸ್ ತಗೊಂಡಿದ್ಯಾಕೆ? 6 ಗಂಟೆಗಳಲ್ಲಿ ಏನೆಲ್ಲ ದೊಡ್ಡ ಹೈಡ್ರಾಮಾ ನಡೀತು, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡಿದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಮಧ್ಯರಾತ್ರಿ ಪ್ರಜಾಪ್ರಭುತ್ವದ ರಕ್ಷಣೆ. ಉತ್ತರ ಕೊರಿಯಾ ಹುಚ್ಚುದರೆ ಕಿಮ್ ಜಾಂಗ್ ಉನ್ ದಾಳಿ ಮಾಡಲಿಲ್ಲ, ಜನನದಳ ಕುಸಿದು ದೇಶ ಕಣ್ಮರೆಯಾಗ್ತಿದೆ ಅನ್ನೋ ಕಾರಣಕ್ಕೂ ಎಮರ್ಜೆನ್ಸಿ ಬರಲಿಲ್ಲ. ಕೇವಲ ಪೊಲಿಟಿಕಲ್ ಕಾರಣಗಳು ದಕ್ಷಿಣ ಕೊರಿಯಾದಲ್ಲಿ ಅತಂತ್ರ ಸೃಷ್ಟಿ ಮಾಡಿವೆ. ಆಗಲೇ ಹೇಳಿದ ಹಾಗೆ ಮಧ್ಯರಾತ್ರಿ ಯಾವುದೇ ಅನೌನ್ಸ್ಮೆಂಟ್ ಇಲ್ಲದೆ ಟಿವಿ ಮುಂದೆ ಬಂದ ಅಧ್ಯಕ್ಷ Yoon Suk Yeol ದೇಶದಲ್ಲಿ Military ರೂಲ್ ಜಾರಿ ಮಾಡ್ತಾ ಇದ್ದೀವಿ, ಇಲ್ಲಿನ ವಿರೋಧ ಪಕ್ಷಗಳು ಉತ್ತರ ಕೊರಿಯಾದೊಂದಿಗೆ ಸೇರಿಕೊಂಡು ಸರ್ಕಾರವನ್ನು ಅತಂತ್ರಗೊಳಿಸ್ತಾ ಇದ್ದಾರೆ, ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ತುರ್ತು ಪರಿಸ್ಥಿತಿ ಮೂಲಕ ನಾನು ದಕ್ಷಿಣ ಕೊರಿಯಾವನ್ನು ಹೊಸದಾಗಿ ಕಟ್ತೀನಿ, ವಿನಾಶದ ಅಂಚಿಗೆ ಹೋಗ್ತಿರೋ ದೇಶವನ್ನು ಕಾಪಾಡ್ತೀನಿ, ಆದಷ್ಟು ಬೇಗ ದೇಶ ವಿರೋಧಿ ಶಕ್ತಿಗಳನ್ನು, ಕಮ್ಯುನಿಸ್ಟ್ ಶಕ್ತಿಗಳನ್ನು ಮಟ್ಟ ಹಾಕಿ ಎಲ್ಲವನ್ನ ನಾರ್ಮಲ್ ಮಾಡ್ತೀನಿ ಅಂತ, ಡಿಕ್ಟೇಟರ್ ಆಗ್ತಿದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಅನೌನ್ಸ್ ಮಾಡೋಕ್ಕೆ ಮುಂದಾಗಿದ್ರು. ಜೊತೆಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಉಂಟಾಗೋ ಕೆಲವು ಅನನುಕೂಲತೆಗಳನ್ನು ಸಹಿಸ್ಕೊಳ್ಳಿ ಅಂತ ಕೂಡ ಜನರಿಗೆ ಹೇಳಿದ್ರು. ಜನ ಶಾಕ್ ಒಳಗಾದ್ರು, ಕನ್ಫ್ಯೂಷನ್ಗೆ ಒಳಗಾದ್ರು. 1975ರಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದಾಗ ಭಾರತದಲ್ಲಿ ಹೆಂಗಾಗಿತ್ತು ಹಾಗೆ. ವ್ಯತ್ಯಾಸ ಏನು ಅಂದರೆ, ಈಗ ಆಲ್ರೆಡಿ ಬೆಳೆದು ನಿಂತಿರೋ ದೇಶವನ್ನು ಹೊಸದಾಗಿ ಕೊಟ್ಟೋ ಅವಶ್ಯಕತೆ ಏನು ಅನ್ನೋದು ಕೊರಿಯಾ ಜನರ ಪ್ರಶ್ನೆ. ಅಧ್ಯಕ್ಷ ಎಮರ್ಜೆನ್ಸಿ ಅನೌನ್ಸ್ ಮಾಡೋ ಟೈಮ್ನಲ್ಲಿ ರಾಜಧಾನಿ ಸೋಲ್ನಲ್ಲಿರೋ ನ್ಯಾಷನಲ್ ಅಸೆಂಬ್ಲಿ ಅಂದರೆ ಅಲ್ಲಿನ ಪಾರ್ಲಿಮೆಂಟ್ ಸುತ್ತ ಸೇನೆ ಬಂದು ನಿಂತ್ಕೊಂಡಿತ್ತು. ಒಳಗೆ ಸಂಸದರು ಸೇರಿದ ಹಾಗೆ ಯಾರೂ ಹೋಗದಂತೆ ಬ್ಯಾರಿಕೇಡಿಂಗ್ ಮಾಡಲಾಗಿತ್ತು. Military ಹೆಲಿಕಾಪ್ಟರ್ಗಳು ಪಾರ್ಲಿಮೆಂಟ್ ಕಟ್ಟಡದ ಮೇಲೆ ಲ್ಯಾಂಡ್ ಆದವು. ಸೈನಿಕರು ಪಾರ್ಲಿಮೆಂಟ್ ಒಳಗೂ ಹೋದರು. Martial commander general Park An Soo 6 ಪಾಯಿಂಟ್ಗಳ ಕಾನೂನುಗಳನ್ನು ಅನೌನ್ಸ್ ಕೂಡ ಮಾಡಿದ್ರು. ರಾಜಕೀಯ ಚಟುವಟಿಕೆ ಬ್ಯಾನ್, ಪ್ರತಿಭಟನೆ, ಜಾಥಾ, ಪ್ರದರ್ಶನ ಯಾವುದು ಮಾಡಂಗಿಲ್ಲ, ಕಂಪ್ಲೀಟ್ ಮೀಡಿಯಾ ಸೇನೆ ಕಂಟ್ರೋಲ್ದು ಇನ್ನು ಮುಂದೆ ಅಂತ ಹೇಳಿದ್ರು. ಆದರೆ ದಕ್ಷಿಣ ಕೊರಿಯಾದ ಕ್ಯಾಪಿಟಲ್ ಸೋಲ್ನ ಜನ ಕೇರೆ ಮಾಡಿಲ್ಲ, ಹೊಗಾತ್ಲಾಗೆ ಅಂತ ಹೇಳಿ ಮರುಕ್ಷಣ ರೋಡಿಗಿಳಿದ್ರು. ಟಿವಿಯಲ್ಲಿ ನ್ಯೂಸ್ ನೋಡಿದ ತಕ್ಷಣ ಮರುಕ್ಷಣ ಜನ ರೋಡಿಗಿಳಿದು ಗಲಾಟೆ ಶುರು ಮಾಡಿದ್ರು. ಮೊದಲೇ ಚಳಿಗಾಲ, ಕೊರಿಯೋ ಟೆಂಪರೇಚರ್, ಆದರೂ ಕೇರ್ ಮಾಡದೆ ನ್ಯಾಷನಲ್ ಅಸೆಂಬ್ಲಿ ಕಡೆಗೆ ನುಗ್ಗಿದ್ರು. ಮಾನವ ಸರಪಳಿ ನಿರ್ಮಿಸಿ Military ವಾಹನಗಳು ಸಂಸತ್ನ ಕಾಂಪೌಂಡ್ ಒಳಗೆ ಬರದಂತೆ ತಡೆದ್ರು.
ಅಲ್ಲಿನ ಸಂಸದರು ಒಳಗ್ನುಗ್ಗೋಕೆ ಹರಸಾಹಸ ಪಟ್ಟರು. ರಾತ್ರಿ 1 ಗಂಟೆ ಸುಮಾರಿಗೆ ನ್ಯಾಷನಲ್ ಅಸೆಂಬ್ಲಿಯ 300 ಸದಸ್ಯರ ಪೈಕಿ 190 ಜನ ಕಾಂಪೌಂಡ್ ಬ್ಯಾರಿಕೇಡ್ಗಳನ್ನು ಹಾರಿ ಒಳಗೆ ಹೋದರು. ಜೊತೆಗೆ ಪಕ್ಷ ಭೇದ ಇಲ್ಲದೆ ಸರ್ವಾನುಮತದಿಂದ Military ಆಡಳಿತವನ್ನು ಕಿತ್ತು ಬಿಸಾಕಿದ್ರು. ಕೆಲವೇ ಗಂಟೆಗಳಲ್ಲಿ. ದಕ್ಷಿಣ ಕೊರಿಯಾ ಕಾನೂನು ಪ್ರಕಾರ ಈ ರೀತಿಯ ಸಂಸದೀಯ ನಿರ್ಧಾರಗಳಿಗೆ ಅಧ್ಯಕ್ಷರು ಕಮಿಟ್ ಆಗಿರಬೇಕು. ಹಾಗಾಗಿ ಅಧ್ಯಕ್ಷ ಯೂನ್ ಸುಕ್ ಯೋಲ್ಗೆ ತೀವ್ರ ಮುಖಭಂಗ ಉಂಟಾಯಿತು. ಲೇಟ್ ನೈಟ್ ಅನೌನ್ಸ್ ಮಾಡಿದವರು ಬೆಳಗಾಗುವಷ್ಟರಲ್ಲಿ ಎಮರ್ಜೆನ್ಸಿ ರದ್ದು ಮಾಡಿ ಏನು ಆಗೇ ಇಲ್ಲ ಅನ್ನೋ ಥರದಲ್ಲಿ ಸೇನೆಯನ್ನು ವಾಪಸ್ ಪಡೆದಿದ್ದಾರೆ. 6 ಗಂಟೆಗಳಲ್ಲಿ ಇವರ ಆಟ ಮುಗಿದಿದೆ. ದಕ್ಷಿಣ ಕೊರಿಯಾ ಇತಿಹಾಸದಲ್ಲೇ ಈ ರೀತಿ ಘಟನೆಯಾಗಿದ್ದು ಇದೇ ಮೊದಲ ಬಾರಿ. ಇದೊಂದು ರೀತಿ ದಕ್ಷಿಣ ಕೊರಿಯಾಗೆ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಇರೋ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೂ ಆಗಾಗ ಒಂದಷ್ಟು ನಾಯಕರುಗಳಿಗೆ ಡಿಕ್ಟೇಟರ್ ಆಗೋಣ ಅನ್ನೋ ಆಸೆ ಒಳಗೊಳಗೆ ಚಿಗುರುಡಿಯೋ ಸಾಧ್ಯತೆ ಇರುತ್ತೆ. ಅವರೆಲ್ಲರಿಗೂ ನೇರ ಸಂದೇಶ ಇದು. ಎವಾಲ್ವ್ಡ್ ಡೆಮಾಕ್ರಸಿಗಳಲ್ಲಿ, ಅಂದರೆ ಚೆನ್ನಾಗಿ ಬೆಳೆದು ನಿಂತಿರೋ ಡೆಮಾಕ್ರಸಿಗಳಲ್ಲಿ ಜನರೇ ರಾಜರು. ಯಾರೋ ಒಬ್ಬ ರಾಜ ಆಗೋಕೆ ಹೊರಟ್ರೆ ಜನ ಎಳೆದು ಬಿಸಾಕ್ತಾರೆ ಅನ್ನೋದು. ಭಾರತ ಇದನ್ನು 4 ದಶಕ ಮೊದಲೇ ಮಾಡಿ ತೋರಿಸಿದೆ. ಭಾರತೀಯರು ಅವಾಗಲೇ ಮಾಡಿ ತೋರಿಸಿದ್ದಾರೆ. ಈಗ ದಕ್ಷಿಣ ಕೊರಿಯಾದ ಜನ ಕೂಡ ಮಾಡಿ ತೋರಿಸಿದ್ದಾರೆ. ಸ್ನೇಹಿತರೆ, ದಕ್ಷಿಣ ಕೊರಿಯಾ ಒಂದು ರಿಪಬ್ಲಿಕ್. ಅಲ್ಲಿನ ಸಂಸದರನ್ನ ಜನ ಆಯ್ಕೆ ಮಾಡ್ತಾರೆ, ಅಧ್ಯಕ್ಷರನ್ನು ಜನರೇ ನೇರವಾಗಿ ಆಯ್ಕೆ ಮಾಡ್ತಾರೆ. ಆದರೆ ಅಲ್ಲಿ ದೇಶ ಹಾಗೂ ಸರ್ಕಾರ ಎರಡಕ್ಕೂ ಅಧ್ಯಕ್ಷರ ಮುಖ್ಯಸ್ಥರು. ಈಗ ಅಧ್ಯಕ್ಷರಾಗಿರೋ Yoon Suk Yeol ಅಲ್ಲಿನ ಕನ್ಸರ್ವೇಟಿವ್ ಅಥವಾ ಸಂಪ್ರದಾಯವಾದಿ ಪಕ್ಷ ಪೀಪಲ್ ಪವರ್ ಪಾರ್ಟಿಗೆ ಸೇರಿದವರು. 2022ರಲ್ಲಿ ಇವರು ಅಧಿಕಾರಕ್ಕೆ ಬಂದಾಗ ಸಂಸತ್ನಲ್ಲೂ ಅದೇ ಪಕ್ಷ ಪವರ್ನಲ್ಲಿತ್ತು. ಆದರೆ ಈ ವರ್ಷ ಏಪ್ರಿಲ್ನಲ್ಲಿ ಅಲ್ಲಿನ ನ್ಯಾಷನಲ್ ಅಸೆಂಬ್ಲಿಗೆ ಚುನಾವಣೆಯಾಯಿತು. ಚುನಾವಣೆಯಲ್ಲಿ ವಿರೋಧ ಪಕ್ಷ ಡೆಮೊಕ್ರೆಟಿಕ್ ಪಾರ್ಟಿ ನಿರಾಯಾಸವಾಗಿ ಗೆಲ್ತು. ಸೊ ಸಂಸತ್ತು ಈಗ ವಿರೋಧ ಪಕ್ಷದ ಕೈಯಲ್ಲಿದೆ. ಹಾಗಾಗಿ ಸದ್ಯ ಅಧ್ಯಕ್ಷ Yoon Suk Yeol ಹಲ್ಲು ಕಿತ್ತ ಹಾವಾಗ್ಬಿಟ್ಟಿದ್ದಾರೆ. ತಮಗೆ ಬೇಕಾದ ಬಿಲ್ಗಳನ್ನು ಪಾಸ್ ಮಾಡೋಕ್ಕೂ ಆಗ್ತಾ ಇಲ್ಲ. ಅಧಿಕಾರದಲ್ಲಿರೋ ವಿರೋಧ ಪಕ್ಷ ಪಾಸ್ ಮಾಡಿರೋ ಬಿಲ್ಗಳಿಗೆ ಅಪ್ರೂವಲ್ ಕೊಡಬೇಕು. ಆದರೆ ಅಪ್ರೂವಲ್ ಕೊಡದೆ ಎಲ್ಲ ಬಿಲ್ಗಳನ್ನು ವಿಟೋ ಮಾಡ್ತಾ ಕೂತ್ಕೊಂಡಿದ್ದಾರೆ. ಮುಂದಿನ ವರ್ಷದ ಬಜೆಟ್ ಬಿಲ್ ವಿಚಾರವಾಗೂ ಇದೇ ರೀತಿಯ ಬಿಕ್ಕಟ್ಟಿದೆ. ಇದರ ಜೊತೆಗೆ ಈಗ ಸ್ಕ್ರೀನ್ ಮೇಲೆ ನೋಡಿ ಈ ವ್ಯಕ್ತಿ, ಇವರ ಹೆಸರು ಜೆ ಮ್ಯೂಂಗ್ ಅಂತ. 2022ರ ಪ್ರೆಸಿಡೆನ್ಷಿಯಲ್ ಚುನಾವಣೆಯಲ್ಲಿ Yoon Suk Yeol ವಿರುದ್ಧ ಸೋತಿದ್ರು. ದಕ್ಷಿಣ ಕೊರಿಯಾ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಮತಗಳ ಅಂತರದಲ್ಲಿ Yoon Suk Yeol ಈ ಚುನಾವಣೆ ಗೆದ್ದುಬಿಟ್ಟಿದ್ರು. ಆದರೆ 2027ರ ಅಧ್ಯಕ್ಷ ಚುನಾವಣೆ ಗೆಲ್ಲೋ ಫೇವರೇಟ್ ಕ್ಯಾಂಡಿಡೇಟ್ ಈ ಜೆ ಮ್ಯೂಂಗ್ ಅಂತ ಹೇಳಲಾಗ್ತಿದೆ. ಹಾಗಾಗಿ ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರದಲ್ಲಿದ್ದಾಗ, ಅಂದರೆ ಕಳೆದ ಸರ್ಕಾರದ ಅವಧಿಯಲ್ಲಿ ಇವರ ವಿರುದ್ಧ ಕ್ರಿಮಿನಲ್ ಕೇಸ್ಗಳನ್ನು ಹಾಕಿ ತನಿಖೆ ಶುರು ಮಾಡಲಾಗಿತ್ತು. ಆದರೆ ಈ ವರ್ಷ ಡೆಮೊಕ್ರೆಟಿಕ್ ಪಾರ್ಟಿ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಜೆ ಮ್ಯೂಂಗ್ ವಿರುದ್ಧ ತನಿಖೆ ಮಾಡ್ತಿದ್ದ 3 ಉನ್ನತ ಪ್ರಾಸಿಕ್ಯೂಟರ್ಗಳನ್ನು ಇಂಪೀಚ್ ಮಾಡೋಕೆ ಮುಂದಾಗಿದೆ. ಇದೇ ಕಾರಣಕ್ಕೆ ಅಧ್ಯಕ್ಷ Yoon Suk Yeol ವಿರೋಧ ಪಕ್ಷಗಳ ಆಡಳಿತವನ್ನ ಡಿಸ್ಟೆಬಿಲೈಸ್ ಮಾಡೋಕೆ ಮುಂದಾಗಿದ್ರು. ಉತ್ತರ ಕೊರಿಯಾ ಜೊತೆಗೆ ಇವರು ಸೇರ್ಕೊಂಡಿದ್ದಾರೆ ಅಂತ ಎಮರ್ಜೆನ್ಸಿ ಡಿಕ್ಲೇರ್ ಮಾಡೋಕೆ ಮುಂದಾಗಿದ್ರು. ನಾರ್ತ್ ಕೊರಿಯಾ ರೀತಿ ದಕ್ಷಿಣ ಕೊರಿಯಾವನ್ನ ಕೂಡ ಡಿಕ್ಟೇಟರ್ಶಿಪ್ಗೆ ಒಳಪಡಿಸೋಕೆ ಮುಂದಾಗಿದ್ರು. ಬಾಯಲ್ಲಿ ಕಮ್ಯುನಿಸ್ಟ್ ಆಡಳಿತವನ್ನ ಮಟ್ಟ ಹಾಕೋಕೆ ಅಂತ ಹೇಳಿಕೊಂಡು ಸರ್ವಾಧಿಕಾರಿ ಆಗೋಕೆ ಹೊರಟಿದ್ರು. ಕೇವಲ ರಾಜಕೀಯ ಬಿಕ್ಕಟ್ಟಲ್ಲ, Yoon Suk Yeol ಅಧಿಕಾರಕ್ಕೆ ಬಂದಾಗಿನಿಂದ ಅವರ ಅಪ್ರೂವಲ್ ರೇಟಿಂಗ್ ಬಿದ್ದು ಹೋಗ್ತಾ ಇದೆ. ಸಾಲು ಸಾಲು ಭ್ರಷ್ಟಾಚಾರದ ಆರೋಪ ಇದೆ, ಅಧಿಕಾರ ದುರ್ಬಳಕೆ ಆರೋಪಗಳಿವೆ. ಅವರ ಪತ್ನಿ ಮೇಲೂ ಕೂಡ ಸ್ಟಾಕ್ ಬೆಲೆಗಳನ್ನು ಮ್ಯಾನಿಪ್ಯುಲೇಟ್ ಮಾಡಿರೋ ಆರೋಪ ಇದೆ. ಲಕ್ಸುರಿ ಡಯರ್ ಬ್ಯಾಗ್ ಗಿಫ್ಟ್ ಪಡೆದಿದ್ದ ವಿಚಾರ ಕೂಡ ಗ್ಲೋಬಲಿ ಸದ್ದು ಮಾಡಿತ್ತು.
ಈಗ ವಿರೋಧ ಪಕ್ಷವು ಅವರ ವಿರುದ್ಧ ತನಿಖೆಗೆ ಮುಂದಾಗಿತ್ತು. ಸೊ ಈ ಎಮರ್ಜೆನ್ಸಿಗೆ ಪರ್ಸನಲ್ ರೀಸನ್ ಕೂಡ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಂತರ ಅಧ್ಯಕ್ಷ Yoon Suk Yeol ಮಹಾಭಿಯೋಗ ಮಾಡೋಕೆ ಅಥವಾ ಅಧಿಕಾರದಿಂದ ಅವರನ್ನ ಇಂಪೀಚ್ ಮಾಡಿ ಕೆಳಗಿಳಿಸೋಕೆ ಪ್ರಕ್ರಿಯೆಗಳು ವೇಗ ಪಡ್ಕೊಳ್ತಿವೆ. ಈ ವಿಡಿಯೋ ರೆಕಾರ್ಡ್ ಆಗೋ ಹೊತ್ತಿಗೆ ಅಲ್ಲಿನ ಸಂಸತ್ನಲ್ಲಿ Impeachment ಪ್ರಕ್ರಿಯೆ ಶುರು ಕೂಡ ಆಗೋಗಿತ್ತು. ಅರ್ಥವಿಲ್ಲದ ನಿರ್ಧಾರಕ್ಕೆ Yoon Suk Yeol ಈಗ ತಮ್ಮ ಕಾಲಿನ ಮೇಲೆ ಚಪ್ಪಡಿಯನ್ನ ಹಾಕೊಂಡಿದ್ದಾರೆ. ಮಿನಿ ಸೂಪರ್ ಪವರ್ ದಕ್ಷಿಣ ಕೊರಿಯಾ ಜಗತ್ತಿನಿಂದ ಕಣ್ಮರೆಯಾಗತ್ತಾ? ಸ್ನೇಹಿತರೆ, ದಕ್ಷಿಣ ಕೊರಿಯಾ ರಿಪಬ್ಲಿಕ್ ಹೌದು, ಹಾಗಂತ ಪರ್ಫೆಕ್ಟ್ ರಿಪಬ್ಲಿಕ್, ಪ್ಯೂರ್ ಹಾಗೂ ಕಂಪ್ಲೀಟ್ಲಿ ಎವಾಲ್ವ್ ಡೆಮೋಕ್ರಸಿ ಅಂತ ಪಟ್ಟ ಕೊಡೋದು ಕಷ್ಟ ಈಗಲೇ. 80ರ ದಶಕದವರೆಗೂ Military ಆಡಳಿತಗಳು ಬಂದು ಹೋಗಿವೆ. ಆದರೆ ಅದಾದಮೇಲೆ ಬಹಳ ವೇಗವಾಗಿ ಆರ್ಥಿಕತೆಯಲ್ಲಿ ಬೆಳೆದ್ರು, ಆಧುನೀಕರಣ ಆದರು. ಆರ್ಥಿಕವಾಗಿ 4 ಏಷ್ಯನ್ ಟೈಗರ್ಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದ್ದಾರೆ. 2022ರ ಅಂಕಿಅಂಶಗಳ ಪ್ರಕಾರ ಇಲ್ಲಿ 5.1 ಕೋಟಿ ಜನಸಂಖ್ಯೆ ಇದೆ, ಅಂದರೆ ಕರ್ನಾಟಕಕ್ಕಿಂತ ಕಮ್ಮಿ. ಆದರೆ ದೇಶದ ನಾಮಿನಲ್ GDP $1.8 trillion ಇದೆ, ಅಂದರೆ ಭಾರತದ GDPಯ ಹಾಫ್. ಪುಟ್ಟ ರಾಷ್ಟ್ರವಾದರೂ ಜಗತ್ತಿನ 12ನೇ ದೊಡ್ಡ GDP. ದೊಡ್ಡ ಪ್ರಮಾಣದ electronics, telecom, automobile, chemical, steel ಹಾಗೂ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರೀಸ್ ಇವೆ. Samsung, Hyundai, Kia, LG, POSCO, steel ಜಗತ್ತಿನ ಲೀಡಿಂಗ್ ಕಂಪನಿ ಪೋಸ್ಕೋ. ಈ ರೀತಿ ಜಗತ್ತಲ್ಲಿ ಅತಿ ಹೆಚ್ಚು ಆದಾಯ ಪಡೆಯುವ 500 ಕಂಪನಿಗಳ ಲಿಸ್ಟ್ನಲ್ಲಿ ಕೊರಿಯಾದ 18 ಕಂಪನಿಗಳಿವೆ. ಭಾರತದ್ದು 9 ಕಂಪನಿಗಳು ಮಾತ್ರ ಇವೆ ಕಂಪ್ಯಾರಿಸನ್ಗೆ. ಸಾಂಸ್ಕೃತಿಕವಾಗೂ ದಕ್ಷಿಣ ಕೊರಿಯಾ ಶ್ರೀಮಂತವಾಗಿದೆ. ಸ್ಟ್ರಾಂಗ್ Military ಇದೆ. ಅಮೆರಿಕದ ಫ್ರೆಂಡ್. ಅತಿ ಹೆಚ್ಚು ವ್ಯಾಪಾರ ಅಮೆರಿಕದೊಂದಿಗೆ ಮಾಡ್ತಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದಕ್ಷಿಣ ಕೊರಿಯಾ ಸರ್ಕಾರಕ್ಕೆ ಸಾಲದ ಸಮಸ್ಯೆ ಇದೆ. ಟ್ರೇಡ್ ಡೆಫಿಸಿಟ್ ಜಾಸ್ತಿ ಆಗ್ತಿದೆ, ಅಂದರೆ ರಫ್ತು ಕಮ್ಮಿ ಆಗ್ತಿದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಿದೆ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಅಂದರೆ ಜನನ ದರ. ಪ್ರತಿ 100 ಮಹಿಳೆಯರಿಗೆ ಅಲ್ಲಿ ಬರೀ 70 ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಜಗತ್ತಿನಿಂದ ಕಣ್ಮರೆಯಾಗೋ ಮೊದಲ ರಾಷ್ಟ್ರವಾಗುತ್ತೆ ದಕ್ಷಿಣ ಕೊರಿಯಾ ಅನ್ನೋ ಲೆಕ್ಕಾಚಾರ ಇದೆ. 2100ರ ಟೈಮಿಗೆ ಇಲ್ಲಿನ ಜನಸಂಖ್ಯೆ ಮೂರನೇ ಒಂದರಷ್ಟು ಬಿದ್ದು ಹೋಗೋ ಪ್ರೊಜೆಕ್ಷನ್ ಇದೆ.